ರಾಮಾ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ರಾಮಾ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ರಾಮಾ ಅವರಂತೆ ರಕ್ಷಿಸೋ. ಕಾಮಿತ ಫಲವೀವ ಕರುಣಾಂಬುದಿ ಎಂದು ನಾ ಮೊರೆ ಹೊಕ್ಕೆನಲ್ಲೋ ರಾಮ ರಾಮ ಪ್ರಫುಲ್ಲ. ಕಾಮಿತ ಫಲವೀವ ಕರುಣಾಂಬುದಿ ಎಂದು ನಾ ಮೊರೆ ಹೊಕ್ಕೆನಲ್ಲೋ ರಾಮ ರಾಮ ಪ್ರಫುಲ್ಲ. ರಾಮಾ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ರಾಮಾ ಅವರಂತೆ ರಕ್ಷಿಸೋ. ಎಡವಿದ್ದ ಮಾತ್ರದಿ ಪೆಣ್ಣಾದ ಗೌತಮ ಮಡದಿಯು ನಿನ್ನವಳೇನೋ. ಕಡು ಪ್ರೀತಿಯಿಂದ ಕಾಯ್ದಿ ಕರಿ ರಾಜನು ನಿನ್ನ ಒಡಲಲ್ಲಿ ಜನಿಸಿದನೇನೋ. ಎಡವಿದ್ದ ಮಾತ್ರದಿ ಪೆಣ್ಣಾದ ಗೌತಮ ಮಡದಿಯು ನಿನ್ನವಳೇನೋ. ಕಡು ಪ್ರೀತಿಯಿಂದ ಕಾಯ್ದಿ ಕರಿ ರಾಜನು ನಿನ್ನ ಒಡಲಲ್ಲಿ ಜನಿಸಿದನೇನೋ. ನಡುಗುತ ಮಗನ ನಾರಗನೆನ್ನಲು ನುಡಿ ಕೇಳಿ ಪೊರೆದಲ್ಲೋ ರಾಮ ರಾಮ. ನಡುಗುತ ಮಗನ ನಾರಗನೆನ್ನಲು ನುಡಿ ಕೇಳಿ ಪೊರೆದಲ್ಲೋ ರಾಮ ರಾಮ. ರಾಮಾ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯ ಪರಾಕು ರಾಮಾ ಅವರಂತೆ ರಕ್ಷಿಸೋ. ಇಂದ್ವೈರಿ ದೆಸೆಯಿಂದ ಬಂದ ವಿಭೀಷಣನು ತಂದೆಯ ಕಡೆಯವನೇನೋ. ಕುಂದು ಕುಂದೆಣಿಸದೆ ಕಾಯಿದಿ ಘಂಟಾಕರ್ಣ ಎಂದು ಮಾತಿನ ಬಗೆಯೇನು. ಹಿಂದ್ವೈರಿ ದೆಸೆಯಿಂದ ಬಂದ ವಿಭೀಷಣನು ತಂದೆಯ ಕಡೆಯವನೇನೋ. ಕುಂದು ಕುಂದೆಣಿಸದೆ ಕಾಯಿದಿ ಘಂಟಾಕರ್ಣ ಎಂದು ಮಾತಿನ ಬಗೆಯೇನೋ? ಬಂದು ಕಂಬದಿ ಶಿಶುವ ಬಾಧೆಯ ಬಿಡಿಸಿದಿ ಆಪದ್ ಬಾಂಧವ ನೀನಲ್ಲೋ ರಾಮ ರಾಮ. ಬಂದು ಕಂಬದಿ ಶಿಶುವ ಬಾಧೆಯ ಬಿಡಿಸಿದಿ ಆಪದ್ ಬಾಂಧವ ನೀನಲ್ಲೋ ರಾಮ ರಾಮ. ರಾಮ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ರಾಮ ಅವರಂತೆ ರಕ್ಷಿಸೋ. ಉಲ್ಲಾಸದಿಂದ ಶಬರಿ ಉಂಡೆಂಜಲಿಗೊಡ್ಡಿದ ವಲ್ಲಭ ನೀನಲ್ಲವೇನೋ? ಎಲ್ಲಿಯ ಬಲ್ಲಿದ ಪಿಡಿಯವಲಕ್ಕಿಗೆ ನೀ ಪೋಗಿ ಒಲ್ಲೊಡ್ಡಿದ್ದು ಮರೆತೇನೋ? ಉಲ್ಲಾಸದಿಂದ ಶಬರಿ ಉಂಡೆಂಜಲಿಗೊಡ್ಡಿದ ವಲ್ಲಭ ನೀನಲ್ಲವೇನೋ? ಎಲ್ಲಿಯ ಬಲ್ಲಿದ ಪಿಡಿಯವಲಕ್ಕಿಗೆ ನೀ ಪೋಗಿ ಒಲ್ಲೊಡ್ಡಿದ್ದು ಮರೆತೇನೋ? ಎಲ್ಲಿಯ ಮಾತಿದು ಪೇಳಲಂಜವೇ ರಂಗ ವಿಠಲ ನೀನಲ್ಲೋ ರಾಮ ರಾಮ. ಎಲ್ಲಿಯ ಮಾತಿದು ಪೇಳಲಂಜವೇ ರಂಗ ವಿಠಲ ನೀನಲ್ಲೋ ರಾಮ ರಾಮ. ಎಲ್ಲಿಯ ಮಾತಿದು ಪೇಳಲಂಜವೇ ರಂಗ ವಿಠಲ ನೀನಲ್ಲೋ ರಾಮ ರಾಮ. ರಾಮ ಅವರಂತೆ ರಕ್ಷಿಸೋ ರಕ್ಷಿಸಲೊಲ್ಯಾ ಪರಾಕು ರಾಮ ಅವರಂತೆ ರಕ್ಷಿಸೋ. ಕಾಮಿತ ಫಲವೀವ ಕರುಣಾಂಬುದಿಯೆಂದು ನಾ ಮೊರೆ ಹೊಕ್ಕೆನಲ್ಲೋ ರಾಮ ರಾಮ. ಪ್ರಫುಲ್ಲ ರಾಮ ಅವರಂತೆ ರಕ್ಷಿಸೋ.